Chikkamagaluru ನಗರಸಭೆ ಹಾಗೂ ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ ಪೌರ ಕಾರ್ಮಿಕರ ದಿನವನ್ನು ಆಚರಣೆ ಮಾಡಲಾಗಿದೆ. ಪೌರ ಕಾರ್ಮಿಕರ ದಿನಾಚರಣೆಯ ಪ್ರಯುಕ್ತವಾಗಿ ನಗರದ ಹನುಮಂತಪ್ಪ ವೃತ್ತದಿಂದ ನಗರಸಭೆ ತನಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರದೊಂದಿಗೆ ಬೃಹತ್ ಜಾಥಾ ಏರ್ಪಡಿಸಲಾಗಿತ್ತು. ನಂತರ ನಗರಸಭಾ ಆವರಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಶಾಸಕರು ಆದ ಎಚ್ ಡಿ ತಮ್ಮಯ್ಯ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕರು, ಪೌರ ಕಾರ್ಮಿಕರುಗಳ ಕಾರ್ಯ ಶ್ಲಾಘನೀಯವಾದದ್ದು. ನಗರದ ಸ್ವಚ್ಛತೆ ಕಾಪಾಡಿಕೊಳ್ಳುವ ಜೊತೆ ತಮ್ಮ ಆರೋಗ್ಯದ ಕಡೆಯೂ ಕೂಡ ಗಮನ ನೀಡಬೇಕಾಗಿದ್ದು, ಸರ್ಕಾರದ ಸೌಲಭ್ಯವನ್ನ ಪಡೆದುಕೊಂಡು ಸದೃಢರಾಗಬೇಕು ಅಂತ ತಿಳಿಸಿದ್ದಾರೆ.
ಇವತ್ತು ಏನ್ ನಾವು ನೀವೆಲ್ಲ ಸೇರಿ ಪೌರ ಕಾರ್ಮಿಕರ, ಪೌರ ನೌಕರರ ದಿನಾಚರಣೆಯನ್ನು ಆಚರಿಸುತ್ತಾ ಇರುವ ಈ ಒಂದು ಸಮ ಸಂದರ್ಭದಲ್ಲಿ ನಾನು ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಪೌರ ಕಾರ್ಮಿಕರ, ಪೌರ ನೌಕರರು ಏನಿದ್ದೀರಿ, ನಿಮ್ಮೆಲ್ಲರ ಶ್ರಮ ಮತ್ತೆ ತ್ಯಾಗ ಹಾಗೂ ಸಾಧನೆಯ ಈ ಸಂದರ್ಭದಲ್ಲಿ ನಾವು ನೀವೆಲ್ಲ ಸ್ಮರಿಸಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಸಮಾಜದಲ್ಲಿ ಏನು ವಿವಿಧ ಕ್ಷೇತ್ರಗಳಲ್ಲಿ ದುಡಿಯುವಂತ ನಾವುಗಳು ಏನು ಇವತ್ತು ಇದ್ದೇವೆ, ನಮ್ಮ ಜೊತೆ ಈ ಒಂದು ಆಧುನಿಕ ಜೀವನದಲ್ಲಿ ಏನು ನಮ್ಮ ಇಡೀ ದೇಶದಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರು ಮತ್ತು ಪೌರ ನೌಕರರು ಈ ಒಂದು ಆಧುನಿಕ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿದ್ದೀರಿ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾವುದೇ ಒಂದು ಕಾಯಕ ಸೇವೆಯನ್ನು ಮಾಡಲಿ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಒಂದು ಮಾತನ್ನ ಹೇಳಿದ್ರು, ಕಾಯಕವೇ ಕೈಲಾಸ ಅಂತೇಳಿ. ಕಾಯಕವೇ ಕೈಲಾಸ ಅಂತ. ಯಾರು ಯಾವುದೇ ಕಾಯಕವನ್ನ ಮಾಡ್ತಾರೆ, ಯಾರು ಯಾವುದೇ ಕಾಯಕವನ್ನ ನಿಷ್ಠೆ ಮತ್ತು ಶ್ರಮ ಹಾಕಿ ಶ್ರದ್ಧೆಯಿಂದ ಮಾಡ್ತಾರೆ, ನಿರ್ವಹಣೆ ಮಾಡ್ತಾರೆ, ಅವರ ಬದುಕು ಯಾವಾಗಲೂ ಹಸನಾಗಿರ್ಬೇಕು ಅನ್ನೋ ಒಂದು ಮಾತನ್ನ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಹೇಳಿದಂತ ಮಾತನ್ನ, ಮತ್ತೆ ಏನು ಹತ್ತೊಂಬತ್ತನೇ ಶತಮಾನದಲ್ಲಿ ನಿಮಗೆ ನಮಗೆ ಎಲ್ರಿಗೂ ಸಂವಿಧಾನದಲ್ಲಿ ಅಧಿಕಾರವನ್ನು ತಂದುಕೊಟ್ಟಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸಹ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತೇನೆ.
ಇಪ್ಪತ್ತ್ ಮೂರನೇ ತಾರೀಕು ನಾವು ಹೊರಗಡೆ ಶಾಮಿಯಾನ ಹಾಕ್ಬಿಟ್ಟು ಅದ್ದೂರಿಯಾಗಿ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ನಮ್ಮ ಒಬ್ಬ ಹೊರಗುತ್ತಿಗೆ ಪೌರ ಕಾರ್ಮಿಕರು ಮರಣ ಹೊಂದಿದ ದೃಷ್ಟಿಯಿಂದ ಆ ದಿನ ಪೌರ ಕಾರ್ಮಿಕ ದಿನಾಚರಣೆನ ಮುಂದೂಡಿದು, ಹಾಗಾಗಿ ಇವತ್ತಿಗೆ ಅದನ್ನ ಪೋಸ್ಟ್ಪೋನ್ ಮಾಡ್ಕೊಂಡು ಇವತ್ತು ಮಾಡ್ತಾ ಇದ್ವಿ. ಏಳು ಸಾವಿರಗಳನ್ನ ಅವರಿಗೆ ವಿಶೇಷ ಭತ್ಯೆನ ಕೊಡ್ತಾ ಇದ್ವಿ. ನಿನ್ನೆ ಚೆಕ್ ಬರೆದು ಅವ್ರ ಅಕೌಂಟಿಗೆ ಕಳಿಸಿದ್ವಿ. ಇವತ್ತು ಎಲ್ಲರಿಗೂ ಸಹ ಅಕೌಂಟಿಗೆ.
ಬಿದ್ದಿದೆ. ಆಮೇಲೆ ಸಂಕಷ್ಟ ಭತ್ಯೆ ಅಂತ ಪ್ರತಿ ತಿಂಗಳು ಸಂಬಳದಲ್ಲಿ ಎರಡು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಡ್ತಾ ಇದ್ವಿ ಸಂಬಳ ಅಲ್ದಲ್ಲ. ಅದು ಕಳೆದ ಎರಡು ವರ್ಷದಿಂದಲೂ ಚಾಲ್ತಿ ಬಂದಿದ್ದು. ಅದು ಸಹ ಪ್ರತಿ ತಿಂಗಳು ವಿಶೇಷವಾಗಿ ಕೊಡ್ತಾ ಇದ್ವಿ. ಎಲ್ಲ ನೌಕರರಿಗಿಂತ ಎರಡು ಸಾವಿರ ರೂಪಾಯಿ ಅವರಿಗೆ ಎಕ್ಸ್ಟ್ರಾ ಕೊಡ್ತಾ ಇದ್ವಿ. ಇನ್ನೊಂದು, ಹಬ್ಬ ಹರಿದಿನಗಳಲ್ಲಿ, ರಜಾ ದಿನಗಳಲ್ಲಿ ವಿಶೇಷವಾಗಿ ಕೆಲಸ ಮಾಡಿರ್ತಾರೆ ಅನ್ನೋ ದೃಷ್ಟಿಯಿಂದ ಇಪ್ಪತ್ತೊಂದು ದಿನಗಳ ವಿಶೇಷ ರಜೆನ ಮಂಜೂರು ಮಾಡಿ ಅವರಿಗೆ ಅದನ್ನ ಸಂಬಳದ ರೂಪದಲ್ಲಿ ಕೊಡ್ತಾ ಇದ್ವಿ. ಅದು ಸಹ ಒಂದು ಸರ್ಕಾರದಿಂದ ಮಾಡಿಕೊಟ್ಟಿರ್ತಕ್ಕಂಥ ಒಂದು ಅನುಕೂಲ. ನಮ್ಮ ಅವರಿಗೂ ಸಹ ಒಂದು ಒಂದು ತಿಂಗಳ ಸಂಬಳದಲ್ಲಿ ಒಂಬತ್ತು ದಿನ ಕಳೆದು ಉಳಿದ ಸಂಬಳನ ಅವ್ರಿಗೆ ಕೊಡ್ತಾ ಇದ್ವಿ.